ಹಾಂ ರೀ,
ಕಲಘಟಗಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ, ಯಾವ ಫೇಸ್ ತಗೊಂಡ್ ಬರ್ತಾರೆ ಲಾಡೋರು ಮತ ಕೇಳಲಿಕ್ಕೆ ಅಂತ ಸರ್.
ಯಾರು ಹೇಳ್ತಾರೆ?
ಜೋಶಿ ಅವರು.
ಅಲ್ಲ, ಜೋಶಿಯವರು ನನಗೆ ವೈಯಕ್ತಿಕವಾಗಿ ಭಾಳ
ನನ್ನ ಕ್ಯಾಮ್ರಾ ಹಿಂದೆ
ಇದೇನು ಸರ್, ಯಾರು ಇವ್ರು?
ಗೌರವ ಇದೆ.
ನಾ ಒಂದು
ಇದು ನಾನೇನು ಅಭಿವೃದ್ಧಿ ಮಾಡಿನಿಲ್ಲ, ನನ್ನ ಚುನಾವಣೆ ಬಂದಾಗ ನಾನು ಹೇಳ್ತೇನೆ ಅಲ್ವಾ? ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಇಲ್ಲ, ನನ್ನ ಚುನಾವಣೆ ಬಂದಾಗ ಹೇಳ್ತೀನಿ, ಅಥವಾ ನಾನು ಜನಕ್ಕೆ ಹೋಗಿ ಹೇಳ್ತೀನಿ. ಇದು ನನ್ನ ಚುನಾವಣೆ ಅಲ್ಲ, ಅವ್ರ ಚುನಾವಣೆ ಅದು. ಯಾರ ಚುನಾವಣೆ? ಯಾರ ಚುನಾವಣೆ ಅದು?
ಏ ವಿನೋದನ ಹಿಂದೆ ಸರಿ ತಲೆ ಅದಕ್ಕೆ.
ಜೋಶಿ ಅವ್ರ ಚುನಾವಣೆ. ನಾನೇನು ಮಾಡಿನೋ ಏನಿಲ್ಲ, ನಾನು ಜನರ ಹತ್ರ ಹೋಗ್ತೀನಿ. ಬಟ್ ಇವ್ರ ಚುನಾವಣೆ ಇರೋದ್ರಿಂದ ಇವ್ರೇನು ಮಾಡ್ಯಾರ ಅಂತ ಹೇಳ್ಬೇಕಲ್ವ? ಮತದಾರರಿಗೆ ನಾಲ್ಕು ಬಾರಿ ಇಪ್ಪತ್ತು ವರ್ಷ ತಾವಾಗಿದ್ದೀರಿ, ನನಗೆ ಪ್ರಶ್ನೆ ಮಾಡ್ತಿದ್ದೀರಿ ನಾನು ಏನು ಮಾಡಿದ್ದೀನಿ ಅಂತೇಳಿ. ನಾನು ಜನರ ಹತ್ರ ಹೋಗಿ ಹೇಳ್ತೀನಿ, ಅದು ಬೇಡ ನೀವು ಹೇಳಿ. ಜನರ ಹತ್ರ ಹೋಗ್ತೀನಿ, ನಾನು ಚುನಾವಣೆ ಬಂದಾಗ ಹೋಗ್ತೀನಿ, ಅಥವಾ ಈ ಸಂದರ್ಭದಲ್ಲಿ ಕೂಡ ಹೋಗಿ ಹೇಳ್ತೀನಿ. ನೀವು ಇಪ್ಪತ್ತು ವರ್ಷದಿಂದ ಏನು ಮಾಡಿದಿರಿ, ಯಾವ ಹಳ್ಳಿಗೆ ಏನು ಮಾಡಿದ್ರಿ ಅಂತ ಅವ್ರು ಹೇಳ್ಬೇಕು ತಾನೆ. ಇದು ಅವ್ರ ಚುನಾವಣೆ ಇದೆ. ಸೊ ನಿಮ್ಮ ಮುಖಾಂತರ ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ, ನೀವೇನು ಮಾಡಿದ್ರೆ ಜನಕ್ಕೆ ಹೇಳ್ರಿ ಅಂತೇಳಿ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್,
ಸರ್ ಪ- ಪದೇ ಪದೇ ಇಲ್ಲ ಲಾಡ್ ಅವ್ರನ್ನ ಭಯ ಕೆಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು ಅಂತ ಹೇಳ್ತಿದ್ದಾರೆ.
ಅದೇ ಈಗ ನನಗೆ ಲಾಡೋರು, ನನಗೆ ಸಿದ್ದರಾಮಯ್ಯ ಭಯ ಕೆಟ್ಟಿದ್ದಾರೆ, ಇವರಿಗೆ ಮೋದಿ ಅದಕ್ಕೆ ಕೆಟ್ಟಿದ್ದಾರೆ ಅಂತ ಇವರಿಗೆ ಸುಳ್ಳು ಹೇಳಕ? ನನಗೆ ಸಿದ್ದರಾಮಯ್ಯ ಭಯ ಕೆಟ್ಟಿದ್ದಾರೆ ಅಂತ ಪದೇ ಪದೇ ಹೇಳ್ತಿದ್ರೆ, ಇವ್ರಿಗೆ ನರೇಂದ್ರ ಮೋದಿ ಅವರು ಸುಳ್ಳು ಹೇಳಕ್ಕೆ ಕೆಟ್ಟಿದ್ದಾರೆ. ಅವರು ವಿಶ್ವದಲ್ಲಿ ಸುಳ್ಳು ಹೇಳ್ತಕ್ಕಂಥ ಪಾರ್ಟಿ ಬಿ ಜೆ ಪಿ, ಅದ್ರ ಇವ್ರು ನಂಬರ್ ಒನ್. ಸುಳ್ಳು ಹೇಳೋದು ನಿಂದ್ರಿಸ್ಬೇಕು ಪ್ರಹ್ಲಾದ್ ಜೋಶಿ ಸಾಹೇಬರು. ಪದೇ ಪದೇ ಅದು ಹೇಳ್ಬೇಡ್ರಿ. ನಾವು ನಿಮಗೆ ಮೂಲಭೂತ ಪ್ರಶ್ನೆಗಳನ್ನ ಕೇಳಿದ್ದೇವೆ. ನಾವು ವಿಚಾರಕ್ಕೆ ಮಾ ವಿಚಾರ ಆತ್ಮಗಳಲ್ಲಿ, ವಿಚಾರದಲ್ಲಿ, ಪ್ರೋಗ್ರೆಸಿವ್ನಲ್ಲಿ, ಡೆವಲಪ್ಮೆಂಟ್ ಮೇಲೆ ಮಾತಾಡೋಣ. ಅಗಲೆಲ್ಲ ಪರ್ಸನಲ್ ಹೇಳಿದ್ರೆ ಅರ್ಥ ಏನಿದೆ ಹೇಳ್ರಿ? You are senior most man, I request you kind good sir, let us speak on programs. ಕಳೆದ ಹತ್ತು ವರ್ಷ ನಿಮ್ದೇನು ಪ್ರೋಗ್ರಾಮ್ ಆಗಿದೆ ಅದ್ರ ಬಗ್ಗೆ ಮಾತನಾಡ್ರಿ ಅಂತ ಹೇಳ್ತೀವಿ. ಇಪ್ಪತ್ತೇಳು ಸಾವಿರ ಇರ್ತಕ್ಕಂಥದ್ದು ಬಂಗಾರ ಇವತ್ತು ಅರವ ಎಪ್ಪತ್ತೊಂದು ಸಾವಿರ ಆಗಿದೆ, ಇದ್ರ ಬಗ್ಗೆ ಮಾತಾಡೋದು ಬೇಡ. ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಎಲ್ಲ ಇತಿಹಾಸ ಉಳ್ಳವರು, ಭಾಳ ಅತ್ಯಂತ ಬುದ್ಧಿ ವಾಗ್ಮಿ ವಾಗ್ಮಿದಾರರು ನೀವು, ಇದಕ್ಕೆ ಯಾಕೆ ಉತ್ತರ ಕೊಡೋದಿಲ್ಲ? ಐವತ್ತೆಂಟು ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು ಎಂಬತ್ನಾಲ್ಕು ರೂಪಾಯಿ ಐತೆ. ಯಾರು ಉತ್ತರ ಯಾರು ಕೊಡಬೇಕು? ಕೇಂದ್ರ ಸರ್ಕಾರದ ಇರೋರು ಯಾರು? ಇವತ್ತು ಮೊನ್ನೆ ಸುಪ್ರೀಂ ಕೋರ್ಟು ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ವಿಶೇಷವಾಗಿ ಇನ್ನ ವರ್ಡಿಕ್ಟ್ನ ತಡೆ ಹಿಡಿದಿತ್ತು. ಅದ್ರ ಒಳಗಡೆ ಹತ್ತು ಸಾವಿರ ಕೋಟಿ ಬಾಂಡ್ಗಳನ್ನ ಮಾರಿದ್ದಾರೆ. ಹತ್ತು ಸಾವಿರ ಕೋಟಿ ಮತ್ತೆ ಬಾಂಡ್ಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? ಟೂ ಜಿ ಸ್ಕ್ಯಾಮ್ ಬಗ್ಗೆ ಮಾತನಾಡ್ತಿದ್ದಾರೆ. ಹತ್ತು ವರ್ಷ ನೀವು ಅವಧಿಯಲ್ಲಿ ಇದ್ರಿ, ಅವಾಗ ಯಾಕೆ ಮಾತನಾಡ್ಲಿಲ್ಲ?
ಅವ್ರು ಹೇಳ್ತಾರೆ ಸರ್, ಟೂ ಜಿ ಅಲ್ಲಿ ಅಕ್ರಮ ಆಗಿತ್ತು, ಅವ್ರು ಫೈವ್ ಜಿ ಆಗಿದೆ ನಮ್ದು.
ಅಲ್ಲಲ್ಲ, ಅದೇ ರೀ, ಅಲ್ರಿ ಹತ್ತು ವರ್ಷ ಅಲ್ರಿ ಹತ್ತು ವರ್ಷ ಅವಧಿ ಇತ್ತಲ್ಲ, ಯಾರು ತಪ್ಪು ಮಾಡಿ ಹಿಡಿದು ಹೊಸಕ್ ಬೇಕಾಗಿತ್ತಲ್ಲ.
ಇವತ್ತಿನ ಕಾಲದಲ್ಲಿ ಒಂದು ರೂಪಾಯಿನೂ ಅಕ್ರಮ ಆಗಿಲ್ಲ.
ಎರಡನೇದು, ಮತ್ತೆ ನೀವು ಬಿ ಎಸ್ ಎನ್ ಎಲ್ ಯಾಕೆ ಫೋರ್ ಜಿ ಲೈಸೆನ್ಸ್ ಕೊಟ್ಟಿಲ್ಲ? ಬಿ ಎಸ್ ಎನ್ ಎಲ್ ಯಾಕೆ ಫೋರ್ ಜಿ ಲೈಸೆನ್ಸ್ ಕೊಟ್ಟಿಲ್ಲ? ಜಿಯೋಗೆ ಬಿ ಎಸ್ ಎನ್ ಎಲ್ ಬಿಟ್ಟಾಗ ಜಿಯೋ ನಂಬರ್ ಒನ್ ಆಯ್ತು, ಬಿ ಎಸ್ ಎನ್ ಎಲ್ ಯಾಕೆ ನಂಬರ್ ಒನ್ ಆಗ್ಲಿಲ್ಲ? ಯಾಕಂದ್ರೆ ನರೇಂದ್ರ ಮೋದಿ ಪವರ್ಫುಲ್ ಅಲ್ಲ. ಅವ್ರು ಹೇಳ್ತಾ ಇದ್ರು, ನನಗೆ ದೇವರು ಸಣ್ಣ ಸಾಫ್ಟ್ವೇರ್ ಕೊಟ್ಟಿಲ್ಲ, ಬಹಳ ದೊಡ್ಡ ಸಾಫ್ಟ್ವೇರ್ ಕೊಟ್ಟಿದ್ದಾರೆ, ನಾನು ಏನೇ ಮಾಡಿದ್ರೆ ಬಹಳ ದೊಡ್ಡದಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಯಾರು ಹೇಳಿದ್ದು? ನರೇಂದ್ರ ಮೋದಿ ಅವರು ಹೇಳಿದ್ದು. ಮತ್ತೆ ಬಿ ಎಸ್ ಎನ್ ಎಲ್ ಏನಾಯ್ತು? ರಫಾಲ್ ಡೀಲ್ ಏನಾಯ್ತು? ಯಾವೊಬ್ಬ ರಿಲಯನ್ಸ್ ಅಂಬಾನಿ ಕಂಪ್ನಿಯವರು ಯಾರು?